ಗಾಜಾ ಪಟ್ಟಿಯಲ್ಲಿ ಐವತ್ತು ಸಾವಿರಕ್ಕೂ ಅಮಾಯಕರನ್ನು ಕೊಂದು ನರಹತ್ಯೆ ನಡೆಸಿರುವ ವಸಾಹತುಶಾಹಿ ಇಸ್ರೇಲಿನ ಕ್ರೌರ್ಯಗಳು ಈಗ ಒಂದೊಂದಾಗಿ ಬಯಲಾಗ್ತಿದೆ. ಇಸ್ರೇಲ್ ಕೇವಲ ಬಾಂಬ್ ಸುರಿಸಿ ಗಾಜಾ ಪಟ್ಟಿಯ ಅಮಾಯಕ ಮಕ್ಕಳು, ಮಹಿಳೆಯರನ್ನು ಕೊಂದಿರೋದು ಮಾತ್ರವಲ್ಲ, ಅದೇ ಗಾಜಾ ಪಟ್ಟಿಯಲ್ಲಿ ಇಸ್ರೇಲ್ ವ್ಯಾಪಕವಾದ ಲೈಂಗಿಕ ದೌರ್ಜನ್ಯ ನಡೆಸಿರೋದು ಜಗಜ್ಜಾಹೀರಾಗಿದೆ. ಇಸ್ರೇಲ್ ಸೈನಿಕರು ಎಂಥ ಅತ್ಯಾಚಾರಿಗಳು ಅನ್ನೋದು ಈಗ ಬಯಲಾಗುತ್ತಿದೆ. ಗಾಜಾದಲ್ಲಿ ನಾವು ಹಮಾಸ್ ವಿರುದ್ಧ ಯುದ್ಧ ಮಾಡ್ತಿದ್ದೇವೆ, ಭಯೋತ್ಪಾದನೆ ವಿರುದ್ಧ ಹೋರಾಟ ಮಾಡ್ತಿದ್ದೇವೆ ಅಂತ ಹೇಳಿತ್ತು ಇಸ್ರೇಲ್. ಆದರೆ ಇಸ್ರೇಲ್ ಪಟ್ಟಿಯಲ್ಲಿ ಯುದ್ಧದ ಹೆಸರಲ್ಲಿ ಮಾಡಿದ್ದೆಲ್ಲವೂ ಘೋರ ಅಪರಾಧಗಳನ್ನೇ ಆಗಿದೆ. ಅವರು ಅಮಾಯಕರನ್ನು ಕೊಂದಿದ್ದು ಮಾತ್ರವಲ್ಲ, ಆ ಇಸ್ರೇಲ್ ಜಿಯೋನಿಸ್ಟರು ಗಾಜಾ ಪಟ್ಟಿಯಲ್ಲಿ ಬೇಕಾದಷ್ಟು ಲೈಂಗಿಕ ದೌರ್ಜನ್ಯವನ್ನು ನಡೆಸಿದ್ದಾರೆ. ಅಲ್ಲಿ ಲಿಂಗ ಆಧಾರಿತ ಹಿಂಸಾಚಾರ ಕೂಡ ನಡೆಸಿದೆ. ಇದು ಯಾರೋ ಹಮಾಸ್ ಬೆಂಬಲಿಗರು, ಗಾಜಾ ಪರವಾಗಿರೋರು ಹೇಳಿರೋ ಮಾತುಗಳಲ್ಲ, ಬದಲಾಗಿ ಇದು ವಿಶ್ವಸಂಸ್ಥೆಯ ಆಯೋಗ ಕೊಟ್ಟಿರೋ ವರದಿ. ಇಸ್ರೇಲಿನ ಈ ಕ್ರೌರ್ಯವನ್ನು ವಿಶ್ವಸಂಸ್ಥೆ ಬೆಂಬಲಿತ ಮಾನವ ಹಕ್ಕುಗಳ ತಜ್ಞರು ಜಗತ್ತಿನ ಮುಂದೆ ತೆರೆದಿಟ್ಟಿದ್ದಾರೆ. ಎರಡು ಸಾವಿರದ ಇಪ್ಪತ್ತ ಮೂರರ ಹಮಾಸ್ ವಿರುದ್ಧ ಇಸ್ರೇಲ್ ಯುದ್ಧ ಘೋಷಣೆ ಮಾಡಿದ ಬಳಿಕ ಗಾಜಾದಲ್ಲಿ ಇಸ್ರೇಲ್ ನರಮೇಧ ನಡೆಸಿರೋ ಬಗ್ಗೆ, ಲೈಂಗಿಕ ದೌರ್ಜನ್ಯಗಳನ್ನು ನಡೆಸಿರೋ ಬಗ್ಗೆ, ಅನೇಕ ಯುದ್ಧ ಅಪರಾಧಗಳನ್ನು ಮಾಡ್ತಿರುವ ಬಗ್ಗೆ ಆರೋಪಗಳು ಕೇಳಿ ಬಂದಿವೆ. ಈ ಹಿನ್ನೆಲೆಯಲ್ಲಿ ವಿಶ್ವಸಂಸ್ಥೆಯು ಸ್ವತಂತ್ರ ಮಾನವ ಹಕ್ಕುಗಳ ತಜ್ಞರ ಆಯೋಗವನ್ನು ರಚನೆ ಮಾಡಿತ್ತು. ವಿಶ್ವಸಂಸ್ಥೆ ಬೆಂಬಲಿತ ಈ ಮಾನವ ಹಕ್ಕು ಆಯೋಗದ ಕಾರ್ಯ ಏನೆಂದ್ರೆ, ಕೇಳಿ ಬಂದಿರೋ ಆರೋಪಗಳು ಮತ್ತು ಅದಕ್ಕೆ ಸಂಬಂಧಿಸಿದ ಪುರಾವೆಗಳನ್ನು ಸೂಕ್ಷ್ಮವಾಗಿ ದಾಖಲಿಸುವ ಕೆಲಸ ಮಾಡುತ್ತೆ. ಈ ಆಯೋಗವು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮಹತ್ವದ್ದಾಗಿದೆ. ಯಾಕೆಂದ್ರೆ ಇಂಟರ್ನ್ಯಾಷನಲ್ ಕ್ರಿಮಿನಲ್ ಕೋರ್ಟ್ ಅಥವಾ ಇತರ ನ್ಯಾಯವ್ಯಾಪ್ತಿಗಳಲ್ಲಿ ಪ್ರಾಸಿಕ್ಯೂಟರ್ಗಳು ಸಂತ್ರಸ್ತರಿಗೆ ನ್ಯಾಯ ಒದಗಿಸಲು ಇವುಗಳನ್ನು ಬಳಸಿಕೊಳ್ಳಬಹುದಾಗಿದೆ. ಹೀಗಾಗಿ ಈ ಆಯೋಗದ ವರದಿಗೆ ಹೆಚ್ಚು ಮಹತ್ವ ಇದೆ. ಇದೇ ಆಯೋಗ ನಿನ್ನೆ ಗಾಜಾಗೆ ಸಂಬಂಧಿಸಿ ವರದಿ ಕೊಟ್ಟಿದೆ. ಅದರಲ್ಲಿ ಗಾಜಾ ಪಟ್ಟಿಯಲ್ಲಿ ಇಸ್ರೇಲ್ ನಡೆಸಿದ ಲೈಂಗಿಕ ದೌರ್ಜನ್ಯಗಳು ಮತ್ತು ಲಿಂಗ ಆಧಾರಿತ ಹಿಂಸಾಚಾರಗಳ ಬಗ್ಗೆ ಸಂಪೂರ್ಣ ಮಾಹಿತಿ ಇದೆ. ಇಸ್ರೇಲ್ ಗಾಜಾದಲ್ಲಿ ಎಷ್ಟೊಂದು ನಾಶ ಮಾಡಿದೆ, ನಾಗರಿಕರ ಮೇಲೆ ಹೇಗೆ ಸ್ಫೋಟಕಗಳನ್ನು ಬಳಕೆ ಮಾಡಿದೆ, ಆಸ್ಪತ್ರೆಗಳು, ಆರೋಗ್ಯ ಕೇಂದ್ರಗಳ ಮೇಲೆ ಇಸ್ರೇಲಿನ ಕ್ರೂರ ದಾಳಿಗಳು ಹೇಗಿತ್ತು ಅನ್ನೋದನ್ನು ಆ ವರದಿ ವಿವರಿಸಿದೆ. ಇಸ್ರೇಲ್ ನಡೆಸಿದ ದಾಳಿಗಳು ಮಹಿಳೆಯರು ಮತ್ತು ಮಕ್ಕಳನ್ನು ಹಿಂಸಿಸಿದೆ. ಇಸ್ರೇಲ್ ಭದ್ರತಾ ಪಡೆಗಳು ಪ್ಯಾಲೆಸ್ಟೀನ್ನ ಬಂಧಿತರ ವಿರುದ್ಧ ಅತ್ಯಾಚಾರ ಮತ್ತು ಲೈಂಗಿಕ ಹಿಂಸಾಚಾರವನ್ನು ನಡೆಸಿವೆ ಅಂತ ಆ ವರದಿ ಹೇಳಿದೆ. ಇಸ್ರೇಲ್ ಗಾಜಾದಲ್ಲಿ ಲೈಂಗಿಕ ದೌರ್ಜನ್ಯಗಳನ್ನು ನಡೆಸಿ ಆರೋಗ್ಯ ಸೌಲಭ್ಯಗಳನ್ನು ವ್ಯವಸ್ಥಿತ ನಾಶ ಮಾಡುವ ಮೂಲಕ ನರಮೇಧದ ಕೃತ್ಯಗಳನ್ನು ನಡೆಸಿದೆ ಎಂದು ಆಯೋಗದ ಸದಸ್ಯ ಸಿಡೋಟ್ ಅನ್ನೋರು ತಿಳಿಸಿದ್ದಾರೆ. ಈ ವರದಿಯನ್ನು ನೋಡಿದ್ರೆ ಇಸ್ರೇಲ್ ಎಂತ ಪೈಶಾಚಿಕ ದೇಶ ಅನ್ನೋದರ ಅರಿವಾಗುತ್ತೆ. ಹಾಗೆ ಇಸ್ರೇಲ್ ಅತ್ಯಾಚಾರಿ ದೇಶ ಅನ್ನೋದು ಮನದಟ್ಟಾಗುತ್ತದೆ.
ಇಸ್ರೇಲ್ ಸೈನಿಕರು ರೇಪಿಸ್ಟ್ಗಳು ಅಂತ ಗೊತ್ತಾಗುತ್ತೆ. ಆದರೆ ಕ್ರೂರಿ ಇಸ್ರೇಲ್ ಈ ವರದಿಯನ್ನೇ ತಳ್ಳಿ ಹಾಕಿದೆ. ವಿಶ್ವಸಂಸ್ಥೆ ಬೆಂಬಲಿತ ಸ್ವಾತಂತ್ರ್ಯ ಮಾನವ ಹಕ್ಕುಗಳ ಆಯೋಗದ ವರದಿಯನ್ನು ಇಸ್ರೇಲ್ ಒಪ್ತಿಲ್ಲ. ಜಿನೀವಾದಲ್ಲಿರುವ ಇಸ್ರೇಲ್ನ ನಿಯೋಗ ಈ ವರದಿಯಲ್ಲಿರೋ ಆರೋಪಗಳನ್ನು ತಳ್ಳಿ ಹಾಕಿದೆ. ಇಸ್ರೇಲ್ ಪ್ರಧಾನಿ ನೆತನ್ಯಾಹು ಒಂದು ಹೆಜ್ಜೆ ಮುಂದೆ ಹೋಗಿ ವಿಶ್ವಸಂಸ್ಥೆ ಬೆಂಬಲಿತ ತಂಡವು ಇಸ್ರೇಲ್ ವಿರೋಧಿ ಅಂತ ಹೇಳ್ಬಿಟ್ಟಿದ್ದಾರೆ. ವಿಶ್ವಸಂಸ್ಥೆ ದೀರ್ಘಕಾಲದಿಂದಲೂ ಯಹೂದಿಗಳ ವಿರೋಧಿ ಅಂತ ಅವರು ಹೇಳಿದ್ದಾರೆ. ಮತ್ತಷ್ಟು ನಾಲಿಗೆ ಹರಿಬಿಟ್ಟಿರುವ ನೆತನ್ಯಾಹು ವಿಶ್ವಸಂಸ್ಥೆಯ ಬೆಂಬಲಿತ ಸಂಸ್ಥೆಯನ್ನು ಕೊಳೆತು ನಾರುವ ಭಯೋತ್ಪಾದಕ ಬೆಂಬಲಿತ ಅಪ್ರಸ್ತುತ ಸಂಸ್ಥೆ ಎಂದಿದ್ದಾರೆ. ಈ ನೆತನ್ಯಾಹು ಮನಸ್ಥಿತಿ ಹೇಗಿದೆ ಅಂದ್ರೆ, ಇಸ್ರೇಲ್ ವಿಚಾರದಲ್ಲಿ ಸತ್ಯ ಹೇಳುವವರೆಲ್ಲರೂ ಭಯೋತ್ಪಾದಕರು, ಯಹೂದಿ ವಿರೋಧಿಗಳು. ಆದರೆ ವಾಸ್ತವ ಏನೆಂದ್ರೆ ಇಸ್ರೇಲ್ ನಿಜವಾದ ಭಯೋತ್ಪಾದಕ. ಅಮಾಯಕರನ್ನು ಕೊಲ್ಲುವ ಮತ್ತು ಅಬಲೆಯರ ಮೇಲೆ ಅತ್ಯಾಚಾರ ನಡೆಸುವ ಇಸ್ರೇಲ್ ನಿಜವಾದ ಭಯೋತ್ಪಾದಕ ದೇಶ. ಇಸ್ರೇಲಿನ ಈ ಕ್ರೌರ್ಯವನ್ನು ಜಗತ್ತಿನ ಮುಂದೆ ತೆರೆದಿಟ್ಟ ವಿಶ್ವಸಂಸ್ಥೆ ಬೆಂಬಲಿತ ಮಾನವ ಹಕ್ಕುಗಳ ಆಯೋಗದ ಕಾರ್ಯ ನಿಜಕ್ಕೂ ಶ್ಲಾಘನೀಯ.